ಬ್ರೈನು ಲಿವರು ಇದು ಬೋಟಿಗೆ ಗೊಜ್ಜುಗ. ಹಲೋ, ಸೀರೆ
ಸೀರೆ ಬೇರೆ ಇವಾಗ ನಾವು ಇದು ಮಾಡಬೇಕು,
ಸೇಫ್ ಮಾಡಬೇಕು ಮತ್ತೆ ಮೇಡಮ್ ನಿಮಗೆ.
ಒಣಗಿದ್ರೆ ಏನಾಗುತ್ತೆ?
ತಗೋ ಇಲ್ಲಿ ತಿಂಡಿ ಹಾಕೋಣ ಬಾ.
ನಿನಗೆ ಹೊಲ.
ಇದು
ಅವನು ಕುಟಿಯಿಂದ ಬಂದವನು, ನಿಂಗೇನು ಪ್ರಾಬ್ಲಮ್?
ಎಲ್ಲ ಟೈಮು ನಾವೇ ತೂದಾಡ್ತಾ ಇದೀವಿ ನಿದ್ದೆ ಮಾಡ್ತಾರೆ. ಇವನು ಏಯ್ ಏಯ್ ಮೌರ್ಯ ಏನಿಂದು ಇವೆರಡು. Good morning and welcome back to my YouTube channel. So ಇವತ್ತಿನ ವ್ಲಾಗ್ ತಮ್ಮನೇಲಿ ನೋಡ್ಬಿಟ್ಟಿದ್ದೀರಾ ಏನು ಅಂತ. ವೀಕೆಂಡ್ ವ್ಲಾಗೇ ವಿತ್ ಪಿತೃ ಪಕ್ಷ ವ್ಲಾಗ್, ಅಜ್ಜಿ ಮನೆ ಪಿತೃ ಪಕ್ಷ ವ್ಲಾಗು. ಆ್ಯಂಡ್ ಮನೆಗೆ ಆಲ್ರೆಡಿ ನೆಂಟು ನೆಂಟರು ಬಂದಿದ್ದಾರೆ, ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದ್ದೀರಾ. ಸೊ ಇವತ್ತಿನ ದಿನಚರಿ ಫುಲ್ ಹೇಗೆ ಹೇಗಿರುತ್ತೆ ಅಂತ ನೋಡೋಣ. So let's get started. Ma'am ma'am ನಿಮ್ಮ ಔಟ್ಫಿಟ್ ತೋರಿಸಿ ಮ್ಯಾಮ್. ಛೇ, ಪ್ಯಾಪರೈಸಿಗೆ ಇಷ್ಟೊಂದು ಅವಮಾನ ಮಾಡ್ತಾರೆ ನೋಡು. ರಸ್ಸು ಬಾಗ್ಲಾಕ್ಬಿಟ್ರು.
ಹ್ಮ್.
ಮ್ಯಾಮ್ ಮ್ಯಾಮ್ ಬಾಗ್ಲು ತೆಗೀರಿ ಮ್ಯಾಮ್ ಅನ್ನು.
ನಾವು ಚಿಲ್ಕ ಹಾಕೊಂಡೆ ಗೊತ್ತಾಗತ್ತೆ.
ನಂದು ಶುಭಕ್ಕೊಂದು ಪಾರ್ಸಲ್ ಬಂದಿದೆ ಅಮೆಝಾನ್ದು. ಐಫೋನ್ ಚಾರ್ಜರ್ಸ್ ಬಂದಿದೆ.
ಕಮ್ಮಿ ಹಾಕಲ್ಲ ಏನು ಅನಿಸಲ್ಲ.
ಫೈನಲಿ ಆ್ಯಪಲ್ ಚಾರ್ಜರ್ ಒರಿಜಿನಲ್ ಬಂತು. ಇಷ್ಟು ದಿವಸ ನಮ್ಮ ಇದು ಯಾವುದೋ ಬೇರೆ ಕಂಪ್ನಿದು, ಬಟ್ ಆ್ಯಪಲ್ you C ಪಿಂದೇನೆ ಪಕ್ಕದ ಮನೆಯವ್ರದ್ದು ಈಸ್ಕೊಂಡು ಇಷ್ಟು ದಿವಸ ಯೂಸ್ ಮಾಡಿದ್ದೆ. ಇದೇ ಫೋನ್ ಬೇಗ ಬಂತು, ಬಟ್ ಚಾರ್ಜರೇ ಬಂದಿರಲಿಲ್ಲ. ಫೈನಲಿ ಬಂತು. ನಮ್ಮ ಚಿಕ್ಕಮ್ಮಂದು ಫೋನ್ ಇನ್ನೂ ಬಂದಿಲ್ಲ, ಚಾರ್ಜರ್ ಮತ್ತು ಪ್ಯಾನಲ್ ಬಂತು. ಎಲ್ಲ ತೋಟಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಗೋಧಿಗಳಿಗೆ ಎಡೆ ಇಡೋಕ್ಕೆ. So let's go and my outfit of the day.
Kumara ನೀರು ಕುಮಾರ ನೀರು ಕುಮಾರ.
ನೀನಾ?
ತಿನ್ನೋ ಬಾ, ತಿನ್ನೋ, ಅಲ್ಲಿ ಹೋಗೋಣ.
ಮರೆ ರಸ್ಸು, ಈ ಏನೇ ಬಂದಿದ ತಕ್ಷಣ ಕಲ್ಲೆತ್ಕಂತಿದೀಯ ಯಾಕೆ?
ಗಲೀಜು ಮಗನ, ಆಮೇಲೆ ಆಮೇಲೆ ತಗೊಂಬ ಬಾ.
ಅಜ್ಜಿ
ಅಲ್ಲಿ ಹೋಗಕ್ಕಾಗುತ್ತಾ? ಇಲ್ಲಿ ನೋಡೆ ಬೋಟು ರಸ್ಸು, boat. Touch me not plant. Peacock ಎಲ್ಲ ಸೌಂಡ್ ಕೇಳಿಸ್ತೈತೆ. ಆ ಕಡೆ ಒಂದು, ಈ ಕಡೆ ಒಂದು, ಇಲ್ಲಿ ಗೋಧಿ.
ಇಲ್ಲ ಇಕ್ಕನ.
ಓ, ಇಲ್ಲೇ ಇಟ್ಬಿಡಿ ಅಂಕಲ್, ಕ್ಲೀನ್ ಮಾಡ್ಕೊಳಕ. ಏ ಜೋಸ್ನ ಎತ್ತ ಇನ್ನೊಂಚೂರು ಜೋಸ್ನ ಫುಲ್ಲು ಆ ಎಲ್ಲಿ ಕ್ಯಾನು, ಆ ಕ್ಯಾನ್ ಎತ್ಬಿಟ್ಟು ಫುಲ್ ನೀರು ಹಾಕೋಳ ಇಲ್ಲಿ.
ಅವತ್ತೆ ಅಂತೂ ಕೂತಿದೆ ಅಜ್ಜಿ. ಏನಿದೆ?
ರಸು ಕ್ಲೀನ್ ಮಾಡ್ತಾರೆ ಅರ್ಥ ಮುತ್ತಾತಂದು ಇದನ್ನ.
ಅವರೆಲ್ಲ
ಹ್ಞೂ
ಹ್ಞೂ, ಆಮೇಲೆ ಏನು ಡೌಟ್ಸ್ ಇದೆ ಮೇಡಮ್ ನಿಮಗೆ?
ಒಳಗಿದ್ರೆ ಏನಾಗತ್ತೆ?
ತಗೋ ಇಲ್ಲಿ ತಿಂಡಿ ಹಾಕೋಣ ಬಾ.
ಏನಕ್ಕೆ ಹೊಲ
ಇದು ಅಲ್ಲೆಲ್ಲ ತಿಂಡಿ ಹಾಕೋಣ ಇದು ಅಂತ ಇದು.
ನೀರು ಹಾಕ್ಬೇಕು.
ಹ್ಞೂ, ಎಲೆಗೆ ನೀರು ಹಾಕಿ.
ಏನಕ್ಕೆ ಹೊಲ ಕಿಕ್ಕಿತ್ತಾರೆ ಅಲ್ವಾ?
ಹಸಿ ಎದಾದ್ರ ಮೇಲೆ ಕುತ್ಕೋಬಾರ್ದು.
ಮುತ್ತಾತ ಮುತ್ತಾತ ಅಲ್ಲ, ಮುತ್ತಾಚಿ.
ಅಯ್ಯೋ ಜಾಗ್ಬಿಡು ಜಾಗ್ಬಿಡು. ಇದು ನಮ್ಮ ಅಜ್ಜಿದು, ಅದು ನಮ್ಮ ತಾತಂದು, ಅದು ನಮ್ಮ ಮಾಮಂದು. ಇದು ಯಾರ್ದು?
ತಾ ಮುಚ್ಚಾಚಿ ತಾ ಮುತ್ತಾತ.
ಏ ಆ ಆ ಅದು
ನಮ್ ತಾತ.
ಆ ಗುಡ್.
ಫಿನಿಶ್.
ಅಲ್ಲೆಲ್ಲ ರೌಂಡ್ ಬಾ.
ಬಾಯ್ ಬಾಯ್ ಮಾಮ, ತಾತ, ಅಜ್ಜಿ, ಬಾಯ್ ಬಾಯ್. ಇವಾಗ ಜೋಸ್ನವ್ರು ಏನು ಮಾಡಕ್ಕೆ ಹೋಗ್ತಿದ್ದ? ಚೇರು ಟೇ ಇಲ್ಲಿ ತರಕಾರಿ ಎಲ್ಲ ಬಂದಿದೆ. ಈಗ ಸ್ಟವ್ವಿಗೆ ಪೂಜೆ ಮಾಡ್ತಾ ಇದ್ದಾರೆ ಜೋಸ್ನವರು, ಅಡುಗೆ ಚೆನ್ನಾಗಾಗ್ಲಿ ಅಂತ.
ಎಲ್ಲವನಂತೆ. ಹಾ,
ನಾನ್ ವೆಜ್ ಊಟ. ಭಟ್ರ ಬಂದಿಲ್ಲ.
ಇಲ್ವಾ ಭಟ್ರು?
ಯಾವ್ದು ನೀನಾ?
ನೀರು ಹಾಕ, ನೀರು ಹಾಕ ಒಂಚೂರ, ನೀರು ಹಾಕ ಒಂಚೂರ.
ಮಾಮನ?
ಅವ್ರು ನೋಡ್ರೆ ಭಟ್ರು ಕಾಣಲ್ಲ.
ಏನ್ ಕೊಡ್ಬೇಕು ನೀನು ನನಗ್ ಗೊತ್ತಾ?
ಎರಡು ಬಾಳೆಹಣ್ಣು,
ಇದು ನಮ್ಮ ಮಾಮ, ನಮ್ಮ ಮಾಮ ಹೇಳ್ಕೊಡ್ತ.
ಬಾಳೆಹಣ್ಣು ದಕ್ಷಿಣೆ ತಂದಿಲ್ಲ.
ಹಾ, ದಕ್ಷಿಣ ಅಲ್ಲಿ ಕಾಯ ಇಟ್ರಾಯ್ತು
ಅವ್ವ ನೀನು
ಅಲ್ಲ, ಕಾಯ ಇಡ್ಬೋದಲ್ವಾ ಮಾಮ? ಕಾಯ ಇಡ್ಬೋದಲ್ವಾ ಬಾಳೆಹಣ್ಣು ಬದಲು?
ಬಾಳೆಹಣ್ಣು ತಾಂಬರ್ಗ ಎರಡು.
ಎರಡು ಬಾಳೆಹಣ್ಣ
ಹ್ಞೂ
ಅಮ್ಮ, ಎರಡು ಬಾಳೆಹಣ್ಣಂತೆ. ಇಲ್ಲಿ ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆ ತೊಗೊಂಡು ಹೋಗ್ತಾ ಇದ್ದೀನಿ. ಆ ತಗೊಳ್ರಿ ಮಾಮ, ತಗೊಳ್ಳ.
ಹ್ಞೂ, ಐನೂರ ಬಂದು ಒಂದು ಬಂತು.
ಇದೆಲ್ಲಿ ಇಡೋದು? ಐನೂರೊಂದು ಐವತ್ತೊಂದು
ಅಲ್ಲಿಡೆ
ಎಲ್ಲಿಲ್ಲ
ಹಾಂ, ಅಲ್ಲೇ ಕೆಳಗಡೆ ಇಟ್ಟು ಕೆಳಗಡೆ.
ಯಾರು ಇವಳು?
ಯಾಕೆ? ಈಗೇನು ಮಧ್ಯಾಹ್ನಕ್ಕೆ ಊಟ ಅಡುಗೆ ಮಾಡೋದಾ ಅಥವಾ?
ನೈಟಿಗೆ ಅಡುಗೆ ಮಾಡೋದು ನೀನು ಬೇರೆ. ಮಧ್ಯಾಹ್ನಕ್ಕೆ ನೀ ಕೆಳಗಡೆ ಮಾಡ್ಕೋಬೇಕು.
ಹಾಂ, ಮಾಮ ಅವ್ರು ಹಚ್ತಾ ಇದ್ದಾರೆ ಇವಾಗ.
ಹ್ಞೂ.
ಹತ್ತುತ್ತು. ಏನು ನೋಡ್ತಿದ್ಯಾ? ಯಾವ್ದನ್ನ ನೋಡ್ತೀಯಾ? ವಾವ್, ನನ್ನ ಫ್ಯಾನ್. ಯಾವ್ದು ನೋಡ್ತಿರೋದು? ಏಯ್ ತೆಗೆ, ನೋಡ್ಕೊಂಡು ತಿನ್ನು. ನ ತಡಿ. ಹಾಂ, ಊಟ ಮಾಡಿ.
ನೀ ಮಾಡು, ನಾನು ತಿನ್ಸ್ತೀನಿ.
ನನ್ನ ನೋಡ್ಕೊಂಡು ನನ್ನ ನೋಡ್ಕೊಂಡು ವ್ಲಾಗ್ ನೋಡ್ಕೊಂಡು ಮಾಡ್ಕೊ.
ಹೌದು, ತಟ್ಟೆ ಕೊಡಕ್ಕ, ತಣ್ಣಗಾಗ್ಬೇಕು ಇದು, ಬಿಸಿ ಬಿಸಿ ಇರ್ಬೇಕು.
ಯಾವ್ದಾದ್ರು ನಿನ್ನೆ ವ್ಲಾಗ್ ನೋಡಿಲ್ಲ, ಹೋಗಿ ನೋಡಿ.
ಬಿರಿಯಾನಿ.
ಇಷ್ಟೊಂದು ಸುತ್ತ ಇದೆಯಲ್ವೋ?
ಚಟ್ನಿಗೆ ಚೆನ್ನಾಗಿರೋದು ಇದನ್ನ ನೋಡು ಅಲ್ಲ ಶುಭ ನನಗೆ.
ನಂದಾಯ್ತು. ಉಫನ್ನ ಹಾಂ ತಗೋ, ಉಫನ್ನ ಇವಾಗ. ಹಾಂ, ಹೆಂಗೆ ನಾನು ಹೆಂಗೆ ಹೇಳ್ಕೊಡು? ಒಂದೇ ಸತಿ ಉಫ್ಫನ ಎಲ್ಲ ಕಡೆ. ಹಂಗಲ್ಲ, ಇಲ್ಲಿ ನೋಡಿ ಎಷ್ಟೊಂದು ಬಂತು. ಹಂಗೆ ಕೊಡಿ ತೋರಿಸ್ತೀನಿ ನಿನ್ನ ಸತ್ತೋಸ್ಲಾ. ಹಂಗಲ್ಲ ಹಂಗಲ್ಲ ಹಂಗಲ್ಲ, ನೋಡಿ ಹಿಂಗೆ ಹಾಕೋ, ಹಿಂಗಿರುತ್ತೆ
ಜಾಸ್ತಿ.
ನೋಡಿ. ಜಾಸ್ತಿ ಬಂತಾ? ಮೇಲ್ಗಡೆ ಏನು ಏನು ಮಾಡ್ತಿದ್ದಾರೆ ಅಂತ ಹೋಗಿ ನೋಡೋಣ.
ಕರೆಂಟ್ ಹೋಯ್ತಾ?
ಕರೆಂಟ್ ಹೋಯ್ತು,
ನಿಮ್ಮನೆ ಕಡೆ ಐತಕ್ಕೆಲ್ಲ ಆಗ ಹುಡ್ಕೊಂಬಂದ್ರೆ ನಿಮ್ಮನೆ ಕಡೆ ಏನಾರ ಇದ್ರೆ ಹುಡ್ಕೊಂಬಂದ್ಬಿಡೋಣ.
ಹಾಂ,
ಕರೆಂಟ್ ಹೋಯ್ತು. ಇದೇನು ಚಿಕನ್ಗಾ ಮಸಾಲೆ? ಏನು ಚಿಕನ್ನು?
ನಾನೇ ಒಂದು ಡ್ರೈ ಮಾಡ್ತೀನಿ.
ಚಿಕ್ಕಮ್ಮ ಅವರು ಈರುಳ್ಳಿ ಬಿಡಿಸ್ತಾ ಇದ್ದಾರೆ.
ಇದ್ದೀನಿ.
ಕೊಬ್ಬರಿ ನೀವೇ ತುರಿದಿದ್ದಾ ಫುಲ್ ಆವಾಗಲೇ?
ಹಾಂ ಹಾಂ.
ಇಲ್ಲಿ ಅಡುಗೆ ಸ್ಟಾರ್ಟ್ ಆಗಿದೆ. ಭಟ್ರು ಬಂದಿಲ್ಲ ಇನ್ನು, ಅದಕ್ಕೋಸ್ಕರ ಡಿಸ್ಕಷನ್ ನಮ್ಮ ಮಾಮಂದಿರೇ ಮಾಡ್ತಾ ಇದ್ದಾರೆ ಇವರು ಇವರೆಲ್ಲ.
ರೈಟ್ ಹಂಗಾದ್ರೆ ನಾವು ಆರು ನಿಮಿಷ
ನಾವು ಏಳು ಗಂಟೆ ಸೆಂಟ್ರ್ ಬಿಡ್ತೀವಿ. ಆ ಸತೀಶ್ ಅಣ್ಣಂಗೆ ಗೊತ್ತು ಯಾಕೆ ಬರಲಿ.
ಇಲ್ಲೇನು ಅಡುಗೆ ಮಾಡ್ತಿದ್ದೀರಾ?
ನಾವು ಎಡೆಗೆ ಅಡುಗೆ ಮಾಡ್ತಾ ಇದ್ದೀವಿ.
ಚಿತ್ರಾನ್ನ, ಚಿತ್ರಾನ್ನ,
ಹೌದು, ಚಿತ್ರಾನ್ನ ಬಾವ ಅವ್ರಿಗೆ, ಇದು ಎಗ್ಗು, ಇದು ನಾಟಿ ಕೋಳಿ ಸಾರು,
ನಾಟಿ ಕೋಳಿ. ಇದು
ಇಲ್ಲಿ ಪೊಂಗಲ್ ಆಯಿತು,
ಪೊಂಗಲಲ್ಲಿ ಅಯ್ಯೋ ಆಗಿದೆ ತಿನ್ಲಾ, ಬಿಸಿ ಬಿಸಿ ಐತೆ ತಿನ್ನಿಲ್ಲ.
ಪೊಂಗಲ್ ಆಯಿತು. ಎಲ್ಲ ಕಮಲಕ್ಕವ್ರು ಮಾಡಿದ್ದಾರೆ.
ಎಲ್ಲ ದೊಡ್ಡಮ್ಮ ಅವರು ಕ್ರೆಡಿಟ್ಸ್ ಗೋಸ್ಟು ದೊಡ್ಡಮ್ಮ, ಚಪ್ಪಾಳೆ. ಈಗ ಶುಭಕೋರ್ ಏನ್ ಮಾಡ್ತಾ ಇದ್ದಾರೆ?
ನಾಟಿ ಕೋಳಿ ಊರಿಗೆ ಹಾಕಿ ಕಾಯಿ ಕುಯ್ತಾ ಇದ್ದೀವಿ.
ಓ ಕಾಯಿ ಕಾಯಿ ಚೂರು ಚಿಕನ್ನು, ಚಿಕನ್ಗ ಅದು
ಏನು ಮಾಡೋದ ಇದಕ್ಕೆ ಹಾಕೋದು ಅಂತ ತಲೆಕಾಲು.
ಏನ
ಲಿವರು, ಲಿವರ್ ಲಿವರಲ್ಲಿ ಏನ್ ಮಾಡ್ತೀರಾ?
ಅದು ಅದ್ರೊಳಗೆ ಹಾಕೋ ಬ್ರೈನು ಮತ್ತೆ
ಓ ಇಲ್ಲಿ ಬ್ರೈನು, ಬ್ರೈನು ಲಿವರು. ಇದು ಬೋಟಿ ಗೊಜ್ಜುಗ, ಬೋಟಿಗ ಏ ಬೋಟಿಗೂ ಹಾಕ್ತಿರ್ತಾನೆ ಲಿವರು.
ಅಲ್ಲ ಅಲ್ಲ ಇಲ್ಲ, ಲಿವರ್ ಅಲ್ಲ ಕಣೆ, ಅದು ಲಿವರ್ ಮಣ್ಣಿಲಿ.
ಮಣ್ಣೇರಿ ಅದು.
ಮಣ್ಣಿಲಿ ಇದು ಲಿವರು,
ಕೋಳಿ ಲಿವರು.
ಅದು ಚಿಕನ್ ಲಿವರ್, ಅದು
ಇದು ಬ್ರೈನ್. ಯಪ್ಪ ಹೆಂಗೈತೆ ನೋಡು ಬ್ರೈನು.
ಬ್ರೈನ್ ಫ್ರೈ ಮಾಡ್ತಾರೆ.
ಬ್ರೈನ್ ಇದ್ದಂಗೆ ಬ್ರೈನು ಸಾಂಬಾರೊಳಗೆ ಹಾಕಿ ಬೇಯಿಸ್ಬಿಡೋದು ಬಟ್ಟೆ ಕಟ್ಟಿ.
ಫ್ರೈ
ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡ್ಬಿಡೋದು.
ಹ್ಞೂ ಫ್ರೈ ಏನೋ ಮಾಡ್ತಾರಲ್ಲ, ಬ್ರೈನ್ ಫ್ರೈ ಚೆನ್ನಾಗಿರುತ್ತೆ ಅಂತಾರೆ ಎಲ್ಲರೂ.
ಇದು ಬ್ರೈನ್ ಫ್ರೈ.
ಬ್ರೈನ್ ಫ್ರೈ ಮಾಡ್ತಾರಂತೆ.
ಬೇಯಿಸ್ ಬೇಯಿಸಬೇಕು.
ಮಾಡ್ಕೊ ಮಾಡಿ.
ಎಸ್, ಚಾಪ್ಸ್ ಬೇಯ್ತಿದೆ. ಆ್ಯಂಡ್ ಇಲ್ಲಿ ಎಲ್ಲ ತಯಾರು ಮಾಡ್ತಾ ಇದ್ದಾರೆ ಎಡೆ ಗಿಡಕ್ಕೆ.
ಕೊಡು, ಒಂದು ಬಾಳೆ ಕೊಡು.
ಆ್ಯಂಡ್ ನಾನು ಬರೀ ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ.
ಸ್ವಲ್ಪ ಬಟ್ಟೆ ಕಾಣಂಗ್ ಬಿಡೋದಲ್ಲ.
ಕಟ್ ಮಾಡ್ಬಿಡ್ಲಾ ಮಧ್ಯಕ್ಕೆ?
ಯಾವುದು?
ಇದು ಕಟ್ ಮಾಡು.
ಕಟ್ ಮಾಡ.
ಈ ಚೆಂಡು ಹೂವು.
ಇದೇನು ಮಾಡ್ತಿರೋದು? ಅದು ಬೋಟು ಗೊಜ್ಜ.
ಮಟನ್
ಮಟನ್ ಸಾಂಬಾರು,
ಇದು
ಚಿಕನ್ ಅದು.
ಇದು ಚಿಕನ್ ಚಾಪ್ಸು.
ಎಲ್ಲಿ ಚಾಪ್ ಕೆಳಗಡೆ ಆಗ್ತೈತಿ ಚಿಕನ್ನ. ಬೋಟಿ ಗೊಜ್ಜು.
ಟೆಕ್ನೋ ತೋರ್ಸ್ಮಮ್ಮ, ವ್ಲಾಗಲ್ಲಿ ಹಾಕೋಣ. ಓಹೋ, ಚೆನ್ನಾಗೈತೆ ಗೋಟಿ ಗೊಜ್ಜು. ಇದೇನಕ್ಕೆ ಮಾಡಿರೋದು? ಅನ್ನನ? ಅನ್ನಕ್ಕ?
ಮುದ್ದೆ ಮುದ್ದೆ.
ಆ ಮುದ್ದೆಗ? ಹೇಳು ಶಿವಕ್ಕ.
ಇದಲ್ಲಿ ಕೊಡು. ಇದಂಗೆ ಫ್ರಿಜ್ಜಲ್ಲಿ.
ಪಪ್ಪಾಯ ಬೆ ತಡಮ ಪಪ್ಪಾಯ ಇಲ್ಲಿ.
ಇಲ್ಲಿ ಇಲ್ಲಿ ಕೆಳಗಡೆ ತಗೋ, ಹಿಂಗೆ ಹೆಚ್ಕೋ.
ಆ ಬಂದೆ ಬಂದೆ.
ತುಪ್ಪ ತುಪ್ಪ ಇದೆ ಅಲ್ಲ, ಎಣ್ಣೆ ಎಣ್ಣೆ
ತುಪ್ಪ ತುಪ್ಪ.
ಎಣ್ಣೆ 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 ಜಿಡ್ಡದು.
ಇದ್ದಿದ್ದು.
ಮೂರು ಮುದ್ದೆ ಹಾಕ.
ಹ್ಞೂ.
ಜೋಸ್ನ ಮುದ್ದೆ ಕಟ್ತಾವಳೆ. ಗೈಸ್, ಇಲ್ಲಿ ಸನ್ಸೆಟ್ ನೋಡಿ ಗೈಸ್, ಎಷ್ಟು ಚೆನ್ನಾಗಾಗಿದೆ. ಒಂದೇ ಒಂದು ಕಡೆ ರೆಡ್ಡು, ಏನು ಸಖತ್ತಾಗಿದೆ. ಬ್ರೈಟ್ನೆಸ್ ಅಲ್ಲಿ ಹಿಂಗೆ ಕಾಣ್ತಿದೆ, ಬಟ್ ಸಖತ್ತಾಗಿದೆ. ವಾವ್. ಬಟ್ ತುಂಬ ಕೆಳಗಡೆ ಇದೆ, ಹೋಗಿ ಅಲ್ಲಿ ವಿಡಿಯೋ ಮಾಡೋಕೆ ಫೋಟೋ ತಗೊಳಕ್ಕೆ ಆಗಲ್ಲ, because ಕೆಳಗಡೆ ಹೋಗಿದೆ. ಮೇಲೆ ಟೆರೆಸ್ ಹೋಗೋಕ್ಕಾಗಲ್ಲ, ಅಲ್ಲೆಲ್ಲ ಮುದ್ದೆ ಕಟ್ತಿದ್ದಾರೆ. ಏಣಿ ಹತ್ರನೇ ಸ್ಟವ್ ಇಟ್ಟಿದ್ದಾರೆ, ಸೊ ಆಗಲ್ಲ. But so beautiful. Oh my god, ಇಲ್ಲಿ ಕಾಣ್ತಿದೆ ನೋಡಿ ಗೈಸ್.
ತಳಬಜ್ಜಿ ಚಿಕನ್ ಐತೆ, ಸಾಂಬಾರು.
ಇವಾಗಲೇ ಅಲ್ಲ,
ಅದು ಆರು ಹೋಗುತ್ತಲ್ಲ. ತೆಗಿಬೇಕಂತ.
ಬಡೀರಿ ಬಡೀರಿ.
ತಡಿಯೇ, ಇಲ್ಬೇಡಿ.
ಹ್ಞೂ,
ಓಕೆ, ಹಾ ಬಡಿ.
ರಸಗುಲ್ಲಾಗ ಅಟ್ಯಾಕ್.
ಅಮ್ಮ ಹಂಗೆ ಅಲ್ಲೆಲ್ಲ ತೆಗೆದ್ಬಿಡು ಡೋರು.
ಓ, ಈಗ ಫಸ್ಟು ರಸಗುಲ್ಲ.
ಆ ಕಡೆ ತೆಗಿ ಫಸ್ಟ್.
ಎಲ್ಲ ಆಯ್ತಾ ತಿಂದು?
ಟೋಟಲಿ ಬ್ಯಾನ್ ಮೊಳಕೆ ಕಾಳಿಂದ.
ಬಿಗ್ ಬಾಸು ಜೊತೆಗೆ ಪಿತೃಪಕ್ಷ. ನಿಂಗೆ ಇವಾಗ ಡಿಲೇಟ್ ಕಾಮರ್ಸ್ ಬರ್ತಾ ಇದ್ದಾರೆ. ಹಾಯ್.
ಅವನೇ ಖುಷಿಯಿಂದ ಬಂದವನು, ನಿಂಗೇನು ಪ್ರಾಬ್ಲಮ್ಮು?
ಒಂದ್ ಒಂದ್ ಫೋಟೋ ತೆಗಿ, ಒಂದ್ ಫೋಟೋ ತೆಗಿ.
ಮಕ ಉಟ್ಕೊಂಡೋಯ್ತು ನಂದು.
ಮಜಾ ಇದೆ ತರ್ಸಿದ್ದೀನಿ.
ಶ್ಯಾಡೋ ನೋಡ್ಕೊಂಡು ಡ್ಯಾನ್ಸ್. ಹಾಂ, ಮಾಜಾ ಇವಾಗೆಲ್ಲಿ ಮಾಜಾ ಸಿಗುತ್ತೆ ನಿನಗೆ ಹತ್ತು ಗಂಟೆ ರಾತ್ರಿಲಿ?
ಏನಪ್ಪ?
ಇಲ್ಲಿ ನೋಡಿ, ಇವನ್ನ ತಲೆ ಬಾಚ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕೊಂಡು ಅವ್ರ ಅಕ್ಕ ಬಾಚ್ಕೊಂತು ಅಂತ ಇಲ್ಲಿ ಇವಳು ಜುಟ್ಟು ಹಾಕ್ಸ್ಕೊಂಡಿಂದ ಕಿತ್ತಾಕೋದು. ತಲೆ ಬಾಚ್ಕೊಂಡು ಏನ್ ಮಾಡ್ದಪ್ಪ ನೀನು? ಜುಟ್ಟು ಹಾಕೊಂಡ ಏನ್ ಮಾಡ್ದೆ ತಲೆ ಬಾಚ್ಕೊಂಡು?
ಯಾರು ಬಂದಿದ್ದಾರೆ?
ಯಾರು ಬಂದಿದ್ದದೆ? ಊಟ ಊಟ ಮಾಡಕ್ ಬಂದಿದ್ದದೆ. ನಾನು ಅದನ್ನೇ ಇಟ್ಕೊಂಡೆ ಕ್ಯಾಮ್ರಾದಕ್ಕೆ. ಅಲ್ಲ, ಟೈಮು ನಾ ನಾವೇ ತೂದಾಡ್ತಾ ಇದೀವಿ ನಿದ್ದೆ ಮಾಡ್ತಾರೆ. ಇವನು ಏಯ್ ಏಯ್ ಮೌರ್ಯ, ಏನಿಂದು? ಇವೆರಡು ಹೈಪರ್ ಆಕ್ಟಿವ್ ಆಗಿ ಇವಳು ನೀರನ್ನೇ ಹಿಂಗೆ ಕುಡಿತಾವಳೆ. ನೋಡಿದಡಪ್ಪ, ಹನ್ನೆರಡು ಗಂಟೆ ಆಯ್ತು ಮಲಗಿಲ್ಲ ಇವು ಪಿಳ್ಳೆಗಳು.
ನಿದ್ದೆ ಮಾಡಿಲ್ವಾ?
ಖಾಲಿ.
ಖಾಲಿ. ಅಲ್ಲಿ ಈ ಪಿಳ್ಳೆ ಹೈಪರ್ ಆಕ್ಟಿವ್, ಇವನು ಇವನು ಇಲ್ಲೇ ಅವತಾರ ಮಲ್.
ಆಗಲ್ಲ.
ಗುಡ್ ನೈಟ್ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತೈತೆ ಈ ಪಿಳ್ಳೆಗಳ ಜೊತೆ. ಬಾಯ್ ಬಾಯ್. ಬಾ, ನಾನು ವ್ಲಾಗ್ ಎಂಡ್ ಮಾಡಿದ್ದೀನಿ ಒಂದು. ಇವೆರಡು ಇಲ್ಲಿ ನೋಡಿ ನನಗೆ ಈಗ ಮಲ್ಕೊಂತಿದ ಇಲ್ವ? ನಡಿ ಮಲ್ಕೋಗ್ ಕೇರ. Go to room, go to room, go sleep.
ನಾ
ಏ ಮೌರ್ಯ, ಮಲ್ಕೊ ನಡಿಯೋ ನೀನು, ಮಲ್ಕೋಗ.
ಮಾಯ ಮಾಯ ಮೇಘ ಮಗ ಮೇಘ ಮೇಘ ಮಗ.
ನೀನು ಮೌರ್ಯ ಒಟ್ಟಿಗೆ ಮಲ್ಕೋಬೇಕಾ?